Astitva E cart ಅಂತ ನಾವು ಒಂದು ಗಾಡಿ ಮಾಡಿದ್ದೀವಿ, ಪ್ಯೂರ್ಲಿ ಫಾರ್ ಸೋಷಲ್ ಕಾಸ್. ಮೂವತ್ತೈದರಿಂದ ನಲ್ವತ್ತು ಕಿಲೋಮೀಟರ್ ರೇಂಜ್ ಬರುತ್ತೆ. ಒಂದು ಚಾರ್ಜ್ಗೆ ನಿಮಗೆ ಆರರಿಂದ ಏಳು ರೂಪಾಯಿ ಅಷ್ಟೇ ಖರ್ಚಾಗೋದು. ಇನ್ನೂರಿಂದ ಇನ್ನೂರೈವತ್ತು ಕೆ ಜಿ ತನಕ ತೂಕ ತಡೆಯುತ್ತೆ. ತಳ್ಳೋ ಗಾಡಿ ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಮಾನ್ಯವಾಗಿ ಅವ್ರು ಏನು ಕಷ್ಟ ದಿನನಿತ್ಯ ಜೀವನದಲ್ಲಿ ಏನು ಅನುಭವಿಸ್ತಾ ಇದ್ದಾರಲ್ಲ, ಇದ್ರದ್ದು ಕಾಸ್ಟ್ ಬಂದು ಒಂದು ಎಪ್ಪತ್ತೈದರಿಂದ ಎಂಬತ್ತು ಆಗ್ಬೋದು. ಈ ಗೌರ್ಮೆಂಟ್ ಸ್ಕೀಮ್ಸ್ ಮೂಲಕ ಬಿ ಬಿ ಎಂ ಪಿ ಅವ್ರನ್ನ ಹಿಡಿದು, ಗೌರ್ಮೆಂಟ್ ಅಫಿಷಿಯಲ್ಸ್ನ ಹಿಡಿದು ಆ ವಿಚಾರದಲ್ಲೆಲ್ಲ ನಾವು ಪ್ರೋಗ್ರೆಸ್ ಮಾಡ್ತಾ ಇದ್ದೀವಿ. ನಮಸ್ಕಾರ, ನನ್ನ ಹೆಸರು ಪ್ರದೀಪ್ ಅಂತ. ನನ್ನ ಕಂಪ್ನಿ ಹೆಸರು ಅಸ್ತಿತ್ವ ಇಂಜಿನಿಯರಿಂಗ್ ಅಂತ. ಅಸ್ತಿತ್ವ E cart ಅಂತ ನಾವು ಒಂದು ಗಾಡಿ ಮಾಡಿದ್ದೀವಿ, ಪ್ಯೂರ್ಲಿ ಫಾರ್ ಸೋಷಲ್ ಕಾಸ್. ಈ ಕಾನ್ಸೆಪ್ಟ್ ಏನಕ್ಕೆ ಮಾಡಿದ್ದೀವಿ ಅಂದರೆ to address all these issues. ತಳ್ಳೋ ಗಾಡಿ ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಮಾನ್ಯವಾಗಿ ಅವ್ರು ಏನು ಕಷ್ಟ ದಿನನಿತ್ಯ ಜೀವನದಲ್ಲಿ ಏನು ಅನುಭವಿಸ್ತಾ ಇದ್ದಾರಲ್ಲ, ಅದಕ್ಕೊಂಚೂರು ಸಪೋರ್ಟ್ ಮಾಡೋಣ, ಸಹಾಯ ಮಾಡೋಣ ಅಂತ ನಾವು ಓದಿರೋದನ್ನೆಲ್ಲ ಒಂಚೂರು ಕಲೆ ಹಾಕಿ ಈ ಕಾನ್ಸೆಪ್ಟಿಂದ ಆಚೆ ಬಂದಿದ್ದೀವಿ. ಈಗ ಹೆವಿ ವೆಯ್ಟ್ ಕ್ಯಾರಿ ಮಾಡೋಕ್ಕಾಗಲ್ಲ, ಕೆಲವರಿಗೆ ವಯಸ್ಸಾದವ್ರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಬಿಸಿಲಲ್ಲಿ ಸುತ್ತಬೇಕಾಗತ್ತೆ. ಜಾಸ್ತಿ ವ್ಯಾಪಾರ ಮಾಡಬೇಕು ಅಂದರೆ ಜಾಸ್ತಿ ಇಲ್ಲೂ ತೂಕ ಹಾಕ್ಕೊಂಡು ಅವರು ನಾಲ್ಕದು ಬೀದಿ ಓಡಾಡಬೇಕಾಗತ್ತೆ. ಬಟ್ ಈ ಗಾಡಿ ಮಾಡಿರೋದ್ರಿಂದ ಈ ಗಾಡೀಲಿ it's a electrically driven vehicle. ಇನ್ನೂರಿಂದ ಇನ್ನೂರೈವತ್ತು ಕೆ ಜಿ ತನಕ ತೂಕ ತಡೆಯುತ್ತೆ. ಆಮೇಲೆ battery is a forty eight volt fifteen amps lithium ion batteries. One ಅವರಲ್ಲಿ ಫುಲ್ ಚಾರ್ಜ್ ಆಗುತ್ತೆ. ಒಂದ್ಸಲಿ ಚಾರ್ಜ್ ಆದರೆ ಮೂವತ್ತೈದರಿಂದ ನಲ್ವತ್ತು ಕಿಲೋಮೀಟ್ರ್ ರೇಂಜ್ ಬರುತ್ತೆ. ಆಮೇಲೆ ಇದು ಒಂದು ಚಾರ್ಜ್ಗೆ ನಿಮಗೆ ಆರರಿಂದ ಏಳು ರೂಪಾಯಿ ಅಷ್ಟೇ ಖರ್ಚಾಗೋದು. ಒಬ್ಬ ಮನುಷ್ಯ ಅವನು ಒಂದು ತಿಂಗಳು ಪೂರ್ತಿ ಗಾಡಿ ಓಡಿಸಿದ್ರು ಕೂಡ ಅಬ್ಬಬ್ಬ ಅಂದರೆ ಒಂದು ಇನ್ನೂರೈವತ್ತು ರೂಪಾಯಲ್ಲಿ ಒಂದು ಮೇಂಟೆನೆನ್ಸು, ಬ್ಯಾಟ್ರಿ ಕನೆಕ್ಷನ್ ಚಾರ್ಜಸ್ ಏನಿದೆಯೋ, ಬಟ್ ಅವರಿಗೆ ಲೀಸ್ಟ್ ಮೇಂಟೆನೆನ್ಸಲ್ಲಿ ಏನೇನು ಮಾಡಬೇಕೋ ಅದನ್ನು ನಾವು ಇದರಲ್ಲಿ ಅಳವಡ್ಸೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಇದು ನಮ್ಮ ಮೂರನೇ ಪ್ರೋಟೋಟೈಪು, ಎರಡು ಗಾಡಿ ಆಗಲೇ ಬೇರೆ ಕಡೆ ಕೊಟ್ಟಿದ್ದೀವಿ. ಇದ್ರದ್ದು ಕಾಸ್ಟ್ ಬಂದು ಒಂದು ಎಪ್ಪತ್ತೈದರಿಂದ ಎಂಬತ್ತು ಆಗ್ಬೋದು. ಬಟ್ ನಾವು ಗೌರ್ಮೆಂಟ್ ಸ್ಕೀಮ್ಸ್ ಮೂಲಕ ಜನಗಳಿಗೆ ಅನುಕೂಲ ಆಗಲಿ ಅಂತ ಇದನ್ನು ಮಾರ್ಕೆಟಿಗೆ ಬಿಡೋ ಪ್ರಯತ್ನ ಮಾಡ್ತಾಯಿದ್ದೀವಿ. ಈಗ ಮೋದಿಯವರು ಬೀದಿ ಬದಿ ವ್ಯಾಪಾರಿಯವ್ರಿಗೆ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿ ಅವ್ರಿಗೆ ಜಾಸ್ತಿ ಫಂಡ್ಸ್ ರಿಲೀಸ್ ಮಾಡ್ತಾ ಇದ್ದಾರೆ. ಆ ಮೂಲಕ ಸಬ್ಸಿಡಿ ಮೇಲೆ ಅವ್ರಿಗೆ ಗಾಡಿ ಕೊಡಿಸಿದ್ರೆ ಅವ್ರದ್ದು ಸ್ವಲ್ಪ ಜೀವನ ಮುಂದೆ ಹೋಗುತ್ತೆ ಅನ್ನೋದೊಂದು ಉದ್ದೇಶ ಇಲ್ಲ ಯೋಚನೆ ನಮ್ಮದು. ಸೊ ಹೌದು, ನಾನು ಇಂಜಿನಿಯರಿಂಗ್ ಮಾಡಿ ಎನ್ ಟಿ ಟಿ ಎಫಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ ಡಿಸೈನಲ್ಲಿ.
ನೀವು ಇಂಜಿನಿಯರ್ ಬ್ಯಾಕ್ಗ್ರೌಂಡಾ ಸರ್? ಹೆಂಗೆ ಐಡಿಯಾ ಬಂತು ಮತ್ತು ನಿಮ್ಮದೇ ಓನ್ ಕಂಪ್ನಿನಾ?
ಹೌದು, ನಮ್ಮದೇ ಓನ್ ಕಂಪ್ನಿ.
ಐಡಿಯಾ ಹೆಂಗೆ ಬಂತು?
ಐಡಿಯಾ ಹೆಂಗೆ ಬಂತು ಅಂದರೆ it's a very common thing sir. ಬೆಳೆಯಿಂದ ಬೆಳಗ್ಗೆಯಿಂದ ಸಾಯಂಕಾಲ ತನಕ ದಿನನಿತ್ಯ ಬೆಂಗಳೂರಲ್ಲಿ ಓಡಾಡೋರು ನೋಡ್ತಾನೇ ಇದ್ದೀವಿ. ಅವ್ರೇನು ಕಷ್ಟಪಡ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಆ ಒಂದು ಉದ್ದೇಶಕ್ಕೆ ಐಡಿಯಾ ಜನ್ರೇಟ್ ಮಾಡಿಬಿಟ್ಟು ಇದನ್ನು ಮಾಡಿದ್ದೀವಿ. ಈ ಗೌರ್ಮೆಂಟ್ ಸ್ಕೀಮ್ಸ್ ಮೂಲಕ ಬಿ ಬಿ ಎಂ ಪಿ ಅವ್ರನ್ನ ಹಿಡಿದು, ಗೌರ್ಮೆಂಟ್ ಅಫಿಷಿಯಲ್ಸ್ನ ಹಿಡಿದು ಆ ವಿಚಾರದಲ್ಲೆಲ್ಲ ನಾವು ಪ್ರೋಗ್ರೆಸ್ ಮಾಡ್ತಾ ಇದ್ದೀವಿ. ಅದಾದಮೇಲೆ ಕೂಡ ಇದನ್ನು ಬ್ಯಾಂಕ್ಸ್ ಅವ್ರ ಜೊತೆ ಟೈಅಪ್ ಮಾಡಿಕೊಂಡು ಲೋನ್ಸ್ ಕೊಡಿಸ್ಬಿಟ್ಟು ಅಲ್ಲೇ ಇದು ಮಾಡಬೇಕು ಅಂತಲೂ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದಿನ್ನೂ ಪ್ರೋಗ್ರೆಸ್ ಆಗಿಲ್ಲ. That's a step we have to take it.
Government ಯೋಜನೆಯಲ್ಲಿ ಆದರೆ ಎಷ್ಟು ಬೀಳ್ಬೋದು ಸರ್ ಒಬ್ಬರಿಗೆ ಬೀದಿ ಖರೀದಿ ಮಾಡಿ?
ಅದು ಈ ಟೈಮಲ್ಲಿ ಹೇಳೋದು ಸ್ವಲ್ಪ ಕಷ್ಟ, ಯಾಕೆಂದರೆ ಎಷ್ಟು ಪರ್ಸೆಂಟು ಅಮೌಂಟು ಸಬ್ಸಿಡಿಯಿಂದ ಬರುತ್ತೆ, ನಮ್ದು ಎಷ್ಟು ಪರ್ಸೆಂಟ್ ಇರುತ್ತೆ, ಅವು ತಗೊಳ್ಳೋ ವ್ಯಕ್ತಿ ಅವನು ಎಷ್ಟು ದುಡ್ಡು ಹಾಕಬೇಕು ಅನ್ನೋದು ಇನ್ನೂ ಬ್ಯೂರೋಕ್ರಾಟ್ಸ್ ಅವ್ರ ಹತ್ರ ಎಲ್ಲ ಕೂತ್ಕೊಂಡು, ಅಫಿಷಿಯಲ್ಸ್ ಅವ್ರ ಹತ್ರ ಕೂತ್ಕೊಂಡು ಡ್ರಾಫ್ಟ್ ಮಾಡ್ಬೇಕು. ಅದನ್ನ ಡ್ರಾಫ್ಟ್ ಮಾಡಾದ್ಮೇಲೆ ಹೇಳೋಕ್ಕಾಗೋದು, ಯಾಕೆಂದರೆ ಸುಮ್ಮನೆ ಈಗ ಮಾತಾಡಿದ್ರೆ it's like just talking in air. Customizable okay, but ನಾನು ಮಾಡಿರೋ ಜನರಲ್ ಪರ್ಪಸ್ಸು. ಕಸ್ಟಮೈಸ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಏನೇನು ಬೇಕೋ ಆಪ್ಷನ್ಸು ಎಲ್ಲ ಇದರಲ್ಲಿದೆ. ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಅವ್ರು ಕಸ್ಟಮೈಸ್ ಮಾಡ್ಕೋಬೋದು. ಎಕ್ಸಾಂಪಲ್, ಪಾನಿಪುರಿ ಅಂಗಡಿ ಅವನಿಗೆ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಮೇಲೆ ಹಾಕೋಕ್ಕಾಗಲ್ಲ ತೂಕ, ಅವನು ಅವ್ನಿಗೆ ಅವಶ್ಯಕತೆಯೂ ಇಲ್ಲ. ಬಟ್ ಈ ಥರ ತರಕಾರಿ ಮಾರೋರಿಗೆಲ್ಲ ಇನ್ನೂರು ಕೆ ಜಿ ಮುನ್ನೂರು ಕೆ ಜಿ ಹಾಕಲೇಬೇಕು, ಯಾಕೆಂದರೆ ಒಂದು ದಿನದ ವ್ಯಾಪಾರ ಆಗಲಿಲ್ಲ ಅಂದರೆ ದುಡ್ಡು ಬರಲ್ಲ. ಈಗ ನಾನು ಪಾನಿಪುರಿ ಅವ್ನಿಗೆ ಫೋಕಸ್ ಮಾಡಬೇಕಾ, ತರಕಾರಿ ಮಾರೋನಿಗೆ ಫೋಕಸ್ ಮಾಡ್ಕೊಂಡು ಕುತ್ಕೋಬೇಕಾ ಅನ್ನೋದ್ರೆ ನನಗೆ ಐಡಿಯಾನೇ ಆಚೆ ಬರಲ್ಲ. So I have given a very common basic platform. ಅದ್ರ ಮೇಲೆ ಅವ್ರು ಯಾವ ಥರ ಬೇಕಾರೋ ಅವ್ರಿಗೆ ಅನುಕೂಲಕ್ಕೆ ತಕ್ಕಂಗೆ, ಅವ್ರ ಅಭಿರುಚಿ ತಕ್ಕಂಗೆ ಕಸ್ಟಮೈಸ್ ಮಾಡ್ಕೋಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.